ಚಪ್ಪಲಿಯನ್ನ ಜೈಲಿನ ಬಳಿಗೆ ಬಿಟ್ಟ pavithra gowda, ಹಳೆ ಚಪ್ಪಲಿ ಬಿಟ್ಟು ಹೊಸ ಚಪ್ಪಲಿಯನ್ನ ಧರಿಸಿದ darshan ನ ಗೆಳತಿ. ಪಾಪ ವಿಮೋಚನೆಗಾಗಿ ದೇವರ ಮೊರೆ ಹೋದ pavithra gowda ಜೈಲಿನ ಬಳಿಯೂ ಕೂಡ ಮುನೇಶ್ವರನಿಗೆ pavithra gowda ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅನಂತರ ತಲಘಟ್ಟಪುರದಲ್ಲಿ ವಜ್ರ ಮುನೇಶ್ವರ ದೇಗುಲದಲ್ಲಿ ಅರ್ಚನೆ ಮಾಡಿಸಿದ್ದಾರೆ. ತೀರ್ಥ ಸ್ನಾನ ಮಾಡಿ ಪೂಜೆಯನ್ನ ಮಾಡಿಸಿದ್ದಾರೆ pavithra gowda. ಅವರ ಮನೆ ದೇವರು ವಜ್ರ ಮುನೇಶ್ವರ. ಆ ಕಾರಣಕ್ಕಾಗಿ ಜೈಲಿನ ಬಳಿನೂ ಕೂಡ ಮುನೇಶ್ವರ ಟೆಂಪಲ್ ಇತ್ತು, ಅಲ್ಲೂ ಪೂಜೆ ಮಾಡಿಸಿದ್ದಾರೆ. ಅದಾದ್ಮೇಲೆ ಆನ್ the way ತಲಘಟ್ಟಪುರದಲ್ಲಿ ವಜ್ರ ಮುನೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ ಹೋಗಿ ಪೂಜೆಯನ್ನ ಮಾಡಿದ್ದಾರೆ. ಅರ್ಚನೆ, ತೀರ್ಥ ಸ್ನಾನ ಇದೆಲ್ಲವನ್ನ ಮಾಡಿ ಪೂಜೆಯನ್ನ ಮಾಡಿಸಿದ್ದಾರೆ pavithra gowda. ಈ ಸಂದರ್ಭದಲ್ಲಿ ಅವ್ರು ಜೈಲಿಂದ ಬರ್ಬೇಕಾದ್ರೆ ಒಂದು ಸ್ಲಿಪ್ಪರ್ ಅನ್ನ ಹಾಕೊಂಡ್ ಬರ್ತಾರೆ. ಅದಾದ್ಮೇಲೆ ಆ ಸ್ಲಿಪ್ಪರ್ ಅನ್ನ ಅಲ್ಲಿ ಬಿಡ್ತಾ ಇದ್ದ ಹಾಗೇನೆ ಇನ್ನೊಂದು ಹೊಸ ಸ್ಲಿಪ್ಪರ್ ಅನ್ನ ಕೂಡ ತಂದಿದ್ರು. ಅದ್ರ ಜೊತೆಗೇನೆ ಆ ಹಳೆ ಸ್ಲಿಪ್ಪರ್ ಅನ್ನ ಅಲ್ಲೇ ಬಿಟ್ಟು ಹೊಸ ಸ್ಲಿಪ್ಪರ್ ಅನ್ನ ಹಾಕೊಂಡು ಬಂದಿದ್ದಾರೆ. ಸಾಮಾನ್ಯವಾಗಿ ಒಂದು ನಂಬಿಕೆ ಅನ್ನೋದಿದೆ ನಮ್ಮಲ್ಲಿ, ಸಾಕಷ್ಟು ಆಚರಣೆಗಳಿಗೆ, ವಿಚಾರಣೆಗಳಿಗೆ, ಅದನ್ನ ನೀವು ಮೂಢನಂಬಿಕೆ ಅಂತನೋ ಅಥವಾ ಇನ್ನೊಂದೋ ಮತ್ತೊಂದೋ ಕೆಲವೊಂದಷ್ಟು ನಂಬಿಕೆಗಳಿದೆ. ಸ್ಲಿಪ್ಪರ್ ದೇವಸ್ಥಾನದಲ್ಲಿ ಬಿಟ್ಟು ಬಿಟ್ರೆ ಅಥವಾ ಸ್ಲಿಪ್ಪರ್ ದೇವಸ್ಥಾನದಲ್ಲಿ ಕಳೆದು ಹೋಗ್ಬಿಟ್ರೆ ಗ್ರಾಚಾರ ಕಳೀತು ಅಂತ ಹೇಳ್ತಾರೆ. ಗ್ರಾಚಾರ ಕಳೀತು, ಶನಿಕಾಟ ಕಳೀತು ಅಂತೆಲ್ಲ ಹೇಳ್ತಾರೆ. ಮೇ ಬಿ ಅದೇ ಆ್ಯಂಗಲಲ್ಲಿ ಅಂತ ಅನ್ಸುತ್ತೆ. ಇದೂ ಕೂಡ ನೀವು ಆ ದೃಶ್ಯದಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ. ಬರ್ಬೇಕಾದ್ರೆ ಅದ್ಯಾವುದೋ ಪಿಂಕ್ ಕಲರ್ ಸ್ಲಿಪ್ಪರ್ ಹಾಕೊಂಡು ಬಂದಿದ್ರು. ಆ ಸ್ಲಿಪ್ಪರ್ ಅಲ್ಲಿ ಬಿಡ್ತಿದ್ದ ಹಾಗೇನೆ ಇನ್ನೊಂದು ಜೊತೆಯ ಸ್ಲಿಪ್ಪರನ್ನು ಅಲ್ಲೇ ಬಿಡ್ ಇಟ್ಕೊಂಡೇ ಬಂದಿದ್ರು ಕೈಯಲ್ಲಿ, ಅವರ ಸಹೋದರ ಯಾರೋ. ಆ ಸ್ಲಿಪ್ಪರನ್ನು ಅಲ್ಲೇ ಬಿಟ್ಟು ಅದಾದ ನಂತರ ಈ ತೀರ್ಥ ಸ್ನಾನ, ಪೂಜೆ ಇದೆಲ್ಲ ಆಗಿ ಮುಗಿದು ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ಆ ಹಳೆ ಸ್ಲಿಪ್ಪರ್ ಹಾಕೊಂಡು ಬಂದಿದ್ರಲ್ಲ, ಜೈಲಿಂದ ಹಳೆ ಸ್ಲಿಪ್ಪರ್ ಹಾಕೊಂಡು ಬಂದಿದ್ರಲ್ಲ, ಆ ಸ್ಲಿಪ್ಪರ್ನ ಅಲ್ಲೇ ಬಿಟ್ಟು ಹೊಸ ಸ್ಲಿಪ್ಪರ್ ತಂದಿದ್ರಲ್ಲ, ಆ ಹೊಸ ಸ್ಲಿಪ್ಪರನ್ನು ಹಾಕೊಂಡು ಹೋಗಿದ್ದಾರೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಕೆಲವೊಂದು ಆಚರಣೆಗಳಲ್ಲಿ ನಮ್ಮಲ್ಲಿ ಬಹಳ ನಂಬಿಕೆಗಳಿರುತ್ತೆ. ಸ್ಲಿಪ್ಪರ್ ಏನಾದರೂ ದೇವಸ್ಥಾನದಲ್ಲಿ ಕಳೆದೋಯ್ತು ಅಂತಂದ್ರೆ ಹುಡ್ಕಕ್ ಹೋಗ್ಬೇಡಿ ಬಿಡಿ, ಗ್ರಾಚಾರ ಕಳೀತು ಅಂತ ಅನ್ಕೊಳ್ಳಿ ಅಂತ ಹಿರಿಯರು ಹೇಳ್ತಾರೆ. ಮನೆಯಲ್ಲಿರುವಂಥ ಹಿರಿಯರು ಈ ಸಲಹೆಯನ್ನು ಕೊಡ್ತಾರೆ. ಸೊ ಅದೇ ರೀತಿಯಾಗಿ ಗ್ರಾಚಾರ ಇಲ್ಲೇ ಬಿಟ್ಟೋಗ್ಲಿ ಅಂತಾನೋ ಏನೋ ಗೊತ್ತಿಲ್ಲ, ಸ್ಲಿಪ್ಪರನ್ನು ಅಲ್ಲೇ ಬಿಟ್ಟು ಹೊಸ ಸ್ಲಿಪ್ಪರನ್ನು ಹಾಕೊಂಡು ಹೋಗಿದ್ದಾರೆ. pavithra gowda ಸಾಕಷ್ಟು ರೀತಿಯಾದಂಥ ಸಮಸ್ಯೆಯನ್ನ, ಒಂದ್ ಕಡೆಯಲ್ಲಿ ಮಾನಹಾನಿ ಆಯಿತು, ಇನ್ನೊಂದು ಕಡೆಯಲ್ಲಿ ಜೈಲಿನಲ್ಲಿ ಕೂರ್ಬೇಕಾದಂಥ ಪರಿಸ್ಥಿತಿ ಬಂತು, ಮತ್ತೊಂದು ಕಡೆಯಲ್ಲಿ ಕುಟುಂಬಸ್ಥರನ್ನೂ ಕೂಡ ಆರು ತಿಂಗಳ ಕಾಲ ದೂರ ಇರಬೇಕಾದಂಥ ಪರಿಸ್ಥಿತಿ ಬಂತು, ಕೊಲೆ ಆರೋಪಿ ಅಂತ ಕರ್ಸ್ಕೊಳ್ಬೇಕಾಗಿ ಬಂತು. ಸೊ ಇದೆಲ್ಲದ್ರಿಂದ ಒಂದು ಗ್ರಾಚಾರ ಏನೋ ಮೆಟ್ಕೊಂಡಿತ್ತು, ಗ್ರಾಚಾರ ಏನೋ ಅಂಟ್ಕೊಂಡಿತ್ತು ಅನ್ನುವಂಥ ಭಾವನೆ ಅವರಲ್ಲಿ ಇತ್ತು ಅಂತ ಕಾಣಿಸುತ್ತೆ. ಸೊ ಜೈಲಿಂದ ಬರ್ತಾ ಇದ್ದ ಹಾಗೇನೆ ಎಲ್ಲವೂ ಕಳೀಲಿ, ಎಲ್ಲವೂ ಇಲ್ಲಿಗೆ ಮುಗಿದು ಹೋಗ್ಲಿ ಅನ್ನುವಂಥ ಕಾರಣಕ್ಕಾಗಿ ಮುನೇಶ್ವರ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅವರ ಮನೆಯ ದೇವರು ಕೂಡ ಮುನೇಶ್ವರನೇ, ವಜ್ರ ಮುನೇಶ್ವರನೇ ಅಂತ ಹೇಳ್ತಾ ಇದ್ರು. ಸೊ ಆ ಕಾರಣಕ್ಕಾಗಿ ಅಲ್ಲಿಗೆ ಹೋಗಿ ವಿಶೇಷವಾದಂಥ ಒಂದು ಪೂಜೆಯನ್ನ ಸಲ್ಲಿಕೆ ಮಾಡಿ ಆ ನಂತರ ಅಲ್ಲಿಂದ ಹೊರಟಿದ್ದಾರೆ. ಸೊ ದೇವಸ್ಥಾನದಲ್ಲಿ ಇವತ್ತು ಪ್ರಮುಖವಾಗಿ ಎರಡು ಘಟನೆ ನಡೆಯುತ್ತೆ. ಒಂದು, darshan ಅವರ ಹೆಸರಿನಲ್ಲಿ ಅವರು ಅರ್ಚನೆಯನ್ನ ಮಾಡಿಸಿದ್ದು. ಸಕುಟುಂಬ ಸಮೇತ ಅಂತ ಅಂದಾಗ pavithra gowda ಅವರ ತಂದೆ ತಾಯಿ, ಅವರ ಅಣ್ಣಂದ್ರು, ಅವರ ಮಗಳು, ಜೊತೆಗೆ ಅದೇ ಕುಟುಂಬಕ್ಕೆ darshan ಅವರ ಹೆಸರನ್ನ ಕೂಡ ಹೇಳಿದ್ದಾರೆ. ಸಕುಟುಂಬ ಸಮೇತರಾಗಿ ಅಂತ ಅರ್ಚನೆ ಮಾಡಿದ್ದನ್ನ ನೀವು ನೋಡಿದ್ರೆ ಅದು ಒಂದ್ ಕಡೆಯಲ್ಲಾದ್ರೆ, ಇನ್ನೊಂದು ಕಡೆಯಲ್ಲಿ ಸ್ಲಿಪ್ಪರ್ ಅನ್ನ ಬಿಟ್ಟು ಹೋಗಿದ್ದು ಗ್ರಾಚಾರ ಇಲ್ಲಿಗೆ ಕಳೀತು ಅಂತಾನೋ ಅಥವಾ ಇಲ್ಲಿಗೆ ಎಲ್ಲಾ ಕಷ್ಟಗಳು ಮುಗ್ದೋಗ್ಲಿ ಅಂತಾನೋ ಗೊತ್ತಿಲ್ಲ, ಅವ್ರ ನಂಬಿಕೆ ಏನು ಅನ್ನೋದು. ಅಲ್ಲಿ ಸ್ಲಿಪ್ಪರ್ ಅನ್ನ ಬಿಟ್ಟು ಹೊಸ ಸ್ಲಿಪ್ಪರ್ ಹಾಕೊಂಡು ಹೊರಟಿದ್ದಾರೆ. ಸೊ ಆರು ತಿಂಗಳು ಜೈಲಲ್ಲೇ ಇದ್ರು ಕೊಲೆ ಆರೋಪಿ ಪವಿತ್ರ. ಆರು ತಿಂಗಳಿಂದ ಕಾನೂನು ಹೋರಾಟವನ್ನ ಮಾಡ್ಕೊಂಡು ಬಂದಿದ್ರು. ಇವತ್ತು ಬೇಲ್ ಸಿಗುತ್ತೆ, ನಾಳೆ ಬೇಲ್ ಸಿಗುತ್ತೆ ಅಂತ ಒಂದು ನಿರೀಕ್ಷೆಯನ್ನ ಇಟ್ಕೊಂಡು ಬಂದಿದ್ರು. ಸೊ ಬೇಲ್ ಸಿಕ್ಕಿ ಎರಡು ಮೂರು ದಿನ ಆದ್ರೂ ಹೊರಗಡೆ ಬರೋ ಭಾಗ್ಯ ಸಿಕ್ಕಿರ್ಲಿಲ್ಲ. Because ಒಂದಷ್ಟು ಪ್ರಕ್ರಿಯೆಗಳು ಬಾಕಿ ಇತ್ತು. ಅದ್ರ ಮಧ್ಯದಲ್ಲಿ ಸೆಕೆಂಡ್ ಸ್ಯಾಟರ್ಡೆ ಬಂತು, ಸಂಡೇ ಬಂತು, ಹಾಗಾಗಿ ಸ್ವಲ್ಪ ಸಮಸ್ಯೆನೂ ಕೂಡ ಆಗಿತ್ತು. ಈಗ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ ಇವತ್ತು ರಿಲೀಸ್ ಮಾಡ್ತಿದ್ದಾರೆ. ಇವತ್ತಿನ ರಿಲೀಸ್ ಆಗ್ತಿದ್ದ ಹಾಗೇನೆ ಎಲ್ರಿಗೂ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ, ಪವಿತ್ರ ಎಲ್ಲಿಗೆ ಹೋಗ್ತಾರೆ, ರಿಲೀಸ್ ಆದ್ಮೇಲೆ ಯಾರ ಮನೆಗೆ ಹೋಗ್ತಾರೆ, ಯಾರನ್ನ ಭೇಟಿ ಆಗ್ತಾರೆ, ಏನ್ ಮಾಡ್ತಾರೆ ಅನ್ನೋದು. Because ಇದು ರಾಜ್ಯದಲ್ಲೇ ಸಂಚಲನ ಸೃಷ್ಟಿಸಿದಂಥ ಒಂದು ಪ್ರಕರಣದ ಪ್ರಮುಖ ಆರೋಪಿ ಅಂತ ಕರೆಸ್ಕೊಂಡವರ ವಿಚಾರ ಆಗಿರೋದ್ರಿಂದ ಸಹಜವಾಗಿ ಕುತೂಹಲ ಇರುತ್ತೆ. ಇವರ ನಡೆ ನುಡಿ, ಎಲ್ಲಿ ಹೋಗ್ತಾರೆ, what next, ಇದೆಲ್ಲವೂ. ಸೊ ಅವರು ಎಲ್ಲೆಲ್ಲಿಗೆ ಹೋಗಿದ್ದಾರೆ, ಏನೇನು ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದ್ರೆ, ಮೊದಲಿಗೆ ಜೈಲಿಂದ ಬರ್ತಾ ಇದ್ದ ಹಾಗೇನೆ ಕುಟುಂಬ ಸಮೇತರಾಗಿ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಕೆ ಮಾಡಿ ಈಗ ಅಲ್ಲಿಂದ ಅವರ ತಾಯಿ ಮನೆಗೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ. ಸೊ ಇವತ್ತು ರಿಲೀಸ್ ಆದ ನಂತರ ಆದಂಥ ಒಂದಷ್ಟು ಬೆಳವಣಿಗೆಗಳು. ಸದ್ಯದ್ರಲ್ಲೇ darshan ನ ಭೇಟಿ ಮಾಡ್ತಾರೋ ಏನು ಎತ್ತ ಅನ್ನೋದನ್ನು ನೋಡ್ಬೇಕಾಗಿದೆ. Because ಅರ್ಚನೆ ಮಾಡಿಸುವಂಥ ಸಂದರ್ಭದಲ್ಲೂ darshan ಹೆಸರು ಹೇಳಿರೋದ್ರಿಂದ ಒಟ್ಟಿಗೆ ಕಷ್ಟ ಅನುಭವಿಸಿದ್ದಾರೆ. ಒಟ್ಟಿಗೆ ಜೈಲಲ್ಲಿ ಅಂದ್ರೆ ಆರು ತಿಂಗಳುಗಳ ಕಾಲ ಕಾನೂನು ಹೋರಾಟ ಇದೆಲ್ಲವನ್ನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಭೇಟಿ ಆಗುವಂಥ ಸಾಧ್ಯತೆಗಳು ಇರಬಹುದು.
ಸಂಕಲ್ಪೇಣ ಪುಷ್ಪಾರ್ಥದೇವತಾಯ ಸರ್ವದೋಷಾಯ ಪ್ರಯಾತ ಏವಂ ಗಣವಿಶೇಷಣ ವಿಶಿಷ್ಟಾಯಾಂ ಅಸ್ಯ ಯಜಮಾನಸ್ಯ ನಾಮ ನಕ್ಷತ್ರಾಸೋ ಜಾತಸ್ಯ ಗೋತ್ರಧ್ವನಿಯಃ ವಿಷ್ಣುಗೋತ್ರಸ್ಯ ಪುಟ್ಟಣ ನಾಮಧೇಯಸ್ಯ ಭಾಗ್ಯಮ್ಮ ನಾಮಧೇಯಸ್ಯ ಪ್ರದೀಪ್ ನಾಮಧೇಯಸ್ಯ ಯೋಗೇಶ್ ನಾಮಧೇಯಸ್ಯ ಬಸವರಾಜ್ ನಾಮಧೇಯಸ್ಯ ಖುಷಿ ನಾಮಧೇಯಸ್ಯ ಮೋಹನ್ ಕುಮಾರ್ ನಾಮಧೇಯಸ್ಯ ಶೋಭಾ ನಾಮಧೇಯಸ್ಯ ಯಶವಂತ್ ನಾಮಧೇಯಸ್ಯ ಕುಶಾಲ್ ನಾಮಧೇಯಸ್ಯ ಸಹ ಕುಟುಂಬೇನ ವರ್ಗೇಣ ಏವಂ ಗುಣವಿಶೇಷಣ ದರ್ಶನಾಮಧೇಯಸ್ಯ ದೇವತಾ ಸರ್ವದೋಷಾವ್ರಯಾತ ದೇವತಾ ಶ್ರೀ ವಜ್ರಮುನೇಶ್ವರ.